ನಮಸ್ಕಾರ ಎಲ್ರಿಗೂ. ಈಗ ನಾನು 9ನೇ ಮುಖ್ಯ ರಸ್ತೆ ಯಾರಬ್ ನಗರ ಅಂತಂದರೆ ಬನಶಂಕರಿ ಹತ್ರ ನಿಂತ್ಕೊಂಡಿದ್ದೀನಿ. ದಯವಿಟ್ಟು ಇದನ್ನು ಗಮನಿಸಿ. ಇದು ಗ್ರೇಟರ್ ಬೆಂಗಳೂರು ಅಥಾರಿಟಿ ಪ್ರಾಥಮಿಕ ಆರೋಗ್ಯ ಕೇಂದ್ರ, ಇದು ಆಸ್ಪತ್ರೆ. ಜೊತೆಗೆ ಇದನ್ನು ಗಮನಿಸಿ, BBMP ಸದಸ್ಯರ ಕಚೇರಿ. ಈಗ ಇಲ್ಲಿ ನೋಡಿ, ಇಲ್ಲಿ ನೋಡಿ, ಬನ್ನಿ. ನಮಸ್ತೆ ನಮಸ್ತೆ. Thank you Raja, thank you Raja, thank you Raja, thank you, thank you, thank you. ಇಲ್ಲಿ ನಿಂತ್ಕೊಂಡು ವಿಡಿಯೋ ಮಾಡೋದು ತುಂಬ ಕಷ್ಟ ಆಗ್ತಿದೆ, ಅಷ್ಟು ದುರ್ವಾಸನೆ ಇದೆ. ಇದು ದುರಂತ. ನಾನು ನಮ್ಮ ಸ್ಥಳೀಯರಲ್ಲಿ, ಅಧಿಕಾರಿಗಳಲ್ಲಿ, ನಮ್ಮ ಪ್ರತಿನಿಧಿಗಳಲ್ಲಿ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊತೀನಿ, ದಯವಿಟ್ಟು ಇದರತ್ತ ಗಮನ ಹರಿಸಿ. ಇದು ನಮ್ಮ ಊರು, ನಮ್ಮ ನಾಡು, ನಮ್ಮ ದೇಶ. ಆದಷ್ಟು ಸ್ವಚ್ಛವಾಗಿಟ್ಕೊಳ್ಳೋಣ, ಸುಂದರವಾಗಿಟ್ಕೊಳ್ಳೋಣ. ಒಂದು ನಿಮಿಷ ಬನ್ನಿಮ್ಮ, ತಮ್ಮ ಬಗ್ಗೆ ಹೇಳಿಮ್ಮ.
ನಮಸ್ತೆ ಎಲ್ಲರಿಗೂ. ನಾವು ಯಾರಬ್ ನಗರ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಮತ್ತು ನಾವು ನಮ್ಮ ಡಾಕ್ಟ್ರು ಮತ್ತು ಸರ್ ಬಂದು ನೋಡಿದರು, ಎಲ್ಲ ಕಡೆನೂ ಕಸ ನಾವು ಎಷ್ಟು ಸಲ ರಿಮೂವ್ ಮಾಡಿಸಿದ್ರು ತಂದು ತಂದು ಅಲ್ಲೇ ಹಾಕ್ತಾ ಇದ್ದಾರೆ. ಎಲ್ಲ ಕಡೆ ಕಂಪ್ಲೇಂಟ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಮತ್ತು ಪಕ್ಕದಲ್ಲೇ ಮಸ್ಟ್ರು ಇರೋದ್ರಿಂದ ಮಸ್ಟ್ರಲ್ಲೂ ಕಂಪ್ಲೇಂಟ್ ಮಾಡಿದ್ವಿ, ಆದ್ರೂ ಕೇಳ್ತಾನೇ ಇಲ್ಲ. ಇಲ್ಲಿ ತಂದು ತಂದು ಅಲ್ಲೇ ಹಾಕ್ತಾ ಇದ್ದಾರೆ. ನಾವು ಎಷ್ಟು ಸತಿ ಅಂತ ಇದು ಮಾಡೋದು ಹೇಳಿ? ಸ್ವಚ್ಛತೆ ಮಾಡಿಕೊಂಡು ಮಕ್ಕಳು ಬರ್ತಾರೆ ವ್ಯಾಕ್ಸಿನೇಷನ್ಗೆ, ಗರ್ಭಿಣಿಯರು ಬರ್ತಾರೆ, ತುಂಬ ಸ್ಮೆಲ್ಲು ಎಲ್ಲನೂ ಇದೆ ಅಲ್ಲಿ. ನಾವು ಒಳಗಡೆ ಕೆಲಸ ಮಾಡೋಕ್ಕೂ ತುಂಬ ಕಷ್ಟ ಆಗ್ತಾಯಿದೆ ಇಲ್ಲಿ. ದಯವಿಟ್ಟು ಇಲ್ಲಿ ತಂದು ಹಾಕೋರೋದಕ್ಕೆ ಏನಾದರೂ ಮಾಡಿ, ಇದನ್ನು ರಿಮೂವ್ ಮಾಡಿಸೋ ಥರ ಏನಾದರೂ ಮಾಡಿ ಅಂತ ದಯವಿಟ್ಟು ಕೇಳ್ಕೊತೀನಿ. ತುಂಬ ಪ್ರಯತ್ನ ಪಟ್ಟು ಪಟ್ಟು ನಮಗೂ ಸಾಕಾಗಿದೆ. ದಯವಿಟ್ಟು ಇದನ್ನು ಏನಾದರೂ ಮಾಡಿ, ಯಾರ ಮೂಲಕ ಯಾರು ಅಧಿಕಾರಿಗಳಿದ್ದಾರೆ ಮೇನ್ ಇದಕ್ಕೆ, ದಯವಿಟ್ಟು ಸ್ವಲ್ಪ ಗಮನ ಹರಿಸಿ ಅಂತ ಕೇಳ್ಕೊತೀನಿ ನಾನು.
Thank you ಮಾ, ತುಂಬ thanks ಮಾ. ನಾವು ನಮ್ಮ ಮುಂದಿನ ಪೀಳಿಗೆಗಳಿಗೆ, ಬೇರೆ ದೇಶಗಳಿಗೆ ಮಾದರಿ ಆಗೋಣ. ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಅಧಿಕಾರಿಗಳಲ್ಲಿ, ಸ್ಥಳೀಯರಲ್ಲಿ, ಪ್ರತಿನಿಧಿಗಳಲ್ಲಿ ಕಳಕಳಿ ವಿನಂತಿ. ಧನ್ಯವಾದಗಳು.